ಇಪ್ಪತ್ತು ನಿಮಿಷಗಳಲ್ಲಿ ಏರ್ಪಾಡ್ಗಳು ಬೆಂಗಳೂರು ಪೊಲೀಸರಿಗೆ ವರದಿಯಾಗುತ್ತವೆ. ಇದರಿಂದಾಗಿ ಕದ್ದ ಸೊತ್ತನ್ನು ಶೀಘ್ರವಾಗಿ ಆತಂಕ ಮತ್ತು ಮರುಪಡೆಯುವಿಕೆಗೆ ಕಾರಣವಾಗುತ್ತದೆ. ಶುಭ ಸಂಜೆ ಮತ್ತು ಕಾರ್ಯಕ್ರಮಕ್ಕೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು DC NEWS ಕನ್ನಡ ಮತ್ತು ನಾನು ದೀಪಿಕಾ. ಬೆಂಗಳೂರು ಮತ್ತು ಹತ್ತಿರದ ಪ್ರದೇಶಗಳಿಂದ ಹೊರಬರುವ ಶ್ರೇಷ್ಠ ಮತ್ತು ಪ್ರಮುಖ ಸುದ್ದಿಗಳನ್ನು ಮತ್ತು ಇತರ ಸುದ್ದಿಗಳನ್ನು ನಿಮಗೆ ಪ್ರಸ್ತುತಪಡಿಸಲು ಇಲ್ಲಿದ್ದೇನೆ. ಭಾರತದ I T ಸಿಟಿಯಲ್ಲಿ ಸಾರ್ವಜನಿಕ ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ಇದು ಖಂಡಿತವಾಗಿಯೂ ಅತ್ಯಂತ ಪ್ರಭಾವಶಾಲಿ ಪ್ರದರ್ಶನಗಳಲ್ಲಿ ಒಂದಾಗಿದೆ. ಆಧುನಿಕ ಜಗತ್ತಿನಲ್ಲಿ ಕಳ್ಳತನದ ಸೂಕ್ಷ್ಮ ಪ್ರಕರಣವನ್ನು ನಿರ್ವಹಿಸುವ ವಿಧಾನವನ್ನು ಇದು ಸರಿಪಡಿಸುತ್ತದೆ. ಕಳ್ಳತನಕ್ಕೆ ಒಳಗಾದ ವ್ಯಕ್ತಿಯೊಬ್ಬರು ಬೆಂಗಳೂರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಅವರು ದೂರು ದಾಖಲಿಸಿದ ಕೆಲವೇ ಸಮಯದಲ್ಲಿ ಏರ್ಪಾಡ್ಗಳು ಹಿಂಪಡೆಯಲು ಯಶಸ್ವಿಯಾಗಿರುತ್ತಾರೆ. ಅವಳು ತನ್ನ ಆಪಲ್ ಏರ್ಪಾಡ್ಗಳನ್ನು ಕಳೆದುಕೊಂಡಿದ್ದ ಮತ್ತು ಅದರ ನಂತರ ಏನು ಅನುಸರಿಸುತ್ತದೆ ಎಂಬುದು ನಿಜಕ್ಕೂ ಶ್ಲಾಘನೀಯ. ಇಂತಹ ಉನ್ನತ ಗುಣಮಟ್ಟವು ಸಾಮಾನ್ಯವಾಗಿ ಪೊಲೀಸರ ಅಸಮರ್ಥ ಪ್ರತಿಕ್ರಿಯೆಯಿಂದಾಗಿ ಕಾನೂನು ಮತ್ತು ಸಮಸ್ಯೆ ಹದಗೆಡುತ್ತಿರುವುದನ್ನು ನೋಡಿದೆ. ಆದರೆ ಹೈಕಮಾಂಡ್ ಅವರ ನಿರ್ವಹಣೆಯಲ್ಲಿ ವಿವೇಕವಾಗಿದೆ. ಇದು ಮೊದಲ ನಿದರ್ಶನವಲ್ಲ. ಸಂವಹನ ಚಾನಲ್ ಚಾನೆಲ್ಗಳ ಮೂಲಕ ಕೆಲಸ ಮಾಡುವ ಪರಿಪೂರ್ಣ ಉದಾಹರಣೆಯಲ್ಲಿ ಮೊದಲಾದ ವರದಿಗಾರಿಕೆಯಲ್ಲಿ ಕೆಲಸ ಮಾಡಿದ ಕಾನ್ಸ್ಟೇಬಲ್ ದೂರನ್ನು ಅನುಸರಿಸಲು ಮತ್ತು ಅಪರಾಧಿ ವಿರುದ್ಧ ತ್ವರಿತ ಫಲಿತಾಂಶಗಳನ್ನು ಖಚಿತಪಡಿಸಿಕೊಳ್ಳಲು ಸಾಧ್ಯವಾಯಿತು. ಈ ವಾರ ನಗರದ ಮಹಿಳೆಯೊಬ್ಬರು ಹೆಸರು ತಡೆ ತಡೆಹಿಡಿಯಲಾಗಿದೆ ತನ್ನ ಆಪಲ್ ಏರ್ಪಾಡ್ಗಳನ್ನು ಕಳವು ಮಾಡಲಾಗಿದೆ ಎಂದು ವರದಿ ಮಾಡಿದ್ದಾರೆ. ದೂರುದಾರರಾಗಿ ತನ್ನ ನಿತ್ಯದ ಕಸರತ್ತು ನಡೆಸುತ್ತಿರುವಾಗ ತನ್ನ ಅತ್ಯಮೂಲ್ಯ ವಸ್ತುಗಳನ್ನು ಎಸ್ಕೇಪ್ ಮಾಡಲಾಗಿದೆ ಎಂದು ತಿಳಿದಿರಲಿಲ್ಲ. ಮೌಲ್ಯದ ವಸ್ತುಗಳನ್ನು ಜನರು ದೋಚಿದ ಘಟನೆಯ ನಂತರ ಸಂತ್ರಸ್ತೆ ಸಮಯಕ್ಕಾಗಿ ಸರಿಯಾಗಿ ಪೊಲೀಸರಿಗೆ ಕರೆ ಮಾಡಿದ್ದಾಳೆ. ಪೊಲೀಸರು ದೂರಿನ ಕಾರ್ಯಾಚರಣೆಯನ್ನು ಅತ್ಯಂತ ತುರ್ತಾಗಿ ತೆಗೆದುಕೊಂಡರು. ನೈಜ ಸಮಯದ ಸ್ಥಳ ಮತ್ತು ವೀಕ್ಷಣೆ ಸಿಸ್ಟಮ್ ಘಟಕಗಳಂತಹ ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ಧನ್ಯವಾದಗಳು. ತ್ವರಿತ ಚೇತರಿಕೆ ಸಾಧಿಸಲಾಗಿದೆ. ಎಲ್ಲ ನಂತರ ಆಪಲ್ ಸಾಧನಗಳ ಫೈಂಡ್ my ಆಯ್ಕೆಗೆ ಧನ್ಯವಾದಗಳು. ಹುಡುಕಲಾದ ವಸ್ತುಗಳು ಬಹಳ ಕಡಿಮೆ ಸಮಯದಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಂಡುಬಂದಿದೆ. ಕಾರ್ಯಾಚರಣೆಯ ಚಟುವಟಿಕೆಗಳನ್ನು ಪೊಲೀಸರು ಹೇಗೆ ಬಳಸಿಕೊಳ್ಳುತ್ತಾರೆ? ಪೊಲೀಸರ ಪ್ರಕಾರ ದೂರುದಾರರು ಫೈಂಡ್ my apple ವೈಶಿಷ್ಟ್ಯವನ್ನು ಬಳಸಿದ್ದು ಕಳೆದುಹೋದ ಅಥವಾ ತಪ್ಪಾದ ವಸ್ತುಗಳನ್ನು ಪತ್ತೆಹಚ್ಚಲು ವ್ಯಕ್ತಿಯನ್ನು ಅನುಮತಿಸುತ್ತದೆ. ಏರ್ಪಾಡ್ಗಳು ಇರುವ ನಿರ್ದಿಷ್ಟ ಸ್ಥಳಕ್ಕೆ ಅಧಿಕಾರಿಗಳು ನಿರ್ಧರಿಸಲು ಇಂತಹ ಸಾಧನವು ತುಂಬ ಸಹಾಯಕವಾಗಿದೆ. ಮೊದಲು ದೂರು ದಾಖಲಾದ ಸುಮಾರು ಇಪ್ಪತ್ತು ನಿಮಿಷಗಳ ನಂತರ ಶಂಕಿತ ವ್ಯಕ್ತಿಯಿಂದ ಏರ್ಪಾಡ್ಗಳನ್ನು ವಶಪಡಿಸಿಕೊಂಡಾಯಿತು. ತ್ವರಿತ ಪ್ರತಿಕ್ರಿಯೆಯನ್ನು ಸಂಘಟಿಸಿಕೊಳ್ಳಲು ಪೊಲೀಸರು ಟ್ರ್ಯಾಕಿಂಗ್ ವೈಶಿಷ್ಟ್ಯತೆಯಿಂದ ಪಡೆದ ಮಾಹಿತಿಯನ್ನು ಬಳಸಿದರು. ಬಂಧಿತ ಶಂಕಿತನ ಬಳಿ ಕದ್ದ ಏರ್ಪಾಡ್ಗಳನ್ನು ಪತ್ತೆಯಾಗಿವೆ. ಸೈನೋವಿಲ್ ಶಂಕಿತ ಬಂಧಿಸಲಾದ ಅವರ ಹೆಸರನ್ನು ಬಹಿರಂಗಪಡಿಸಲಾಗಿಲ್ಲ. ಕಳ್ಳತನದ ಕಾರಣವನ್ನು ಕಂಡುಹಿಡಿಯಲು ಇತರ ತನಿಖೆಗಳನ್ನು ನಡೆಸಲಾಗುತ್ತದೆ. ಕಾನೂನು ಜಾರಿಯಲ್ಲಿ ತಂತ್ರಜ್ಞಾನ ಮತ್ತು ನಾವೀನ್ಯತೆ.
ಆಧುನಿಕ ಕಾನೂನು ಜಾರಿಯಲ್ಲಿ ಈ ಪ್ರಕರಣದ ಯಶಸ್ಸು ಸಾಂಪ್ರದಾಯಿಕ ವಿಧಾನಕ್ಕಿಂತ ಹೆಚ್ಚಾಗಿ ತಂತ್ರಜ್ಞಾನವು ಸಹಾಯ ಮಾಡುವ ಸಂಭವನೀಯ ಬದಲಾವಣೆಯ ಕಡೆಗೆ ಸೂಚಿಸುತ್ತದೆ. ಮೂಲ ಸ್ಮಾರ್ಟ್ಫೋನ್ ವಿಧಾನವು ಪೊಲೀಸರಿಗೆ ಪ್ರಮುಖ ಅಡೆತಡೆಗಳಲ್ಲಿ ಒಂದಾಗಿದೆ. ಇದು ಒಡ್ಡುವ ಪ್ರಯೋಜನಗಳೇನೆಂದರೆ ಇದು ಕಾಣೆಯಾದ ಎಂಟು ಗಂಟೆಯ ಪತ್ತೆ ಹಚ್ಚುವಿಕೆಯ ಗಮನಾರ್ಹವಾಗಿ ತ್ವರಿತ ಮಾಡುತ್ತದೆ. ಚೇತರಿಕೆಯ ಅವಧಿಯ ಕಡಿಮೆ ಅವಕಾಶದೊಂದಿಗೆ. ಇದು ಕದ್ದ ಮಾಲುಗಳನ್ನು ಹಿಂಪಡೆಯಲು ಸಹಾಯ ಮಾಡುವುದಲ್ಲದೆ, ಸಂಭಾವ್ಯ ಅಪರಾಧಿಗಳ ಪೊಲೀಸರು ತಮ್ಮ ಮೇಲೆ ನಿಗಾ ಇಡಬಹುದೆಂದು ತಿಳಿದು ಅಂತಹ ಕ್ರಮಗಳನ್ನು ಅನುಸರಿಸುವುದಕ್ಕೆ ತಡೆಯುತ್ತದೆ. ತಂತ್ರಜ್ಞಾನ ಕ್ರಮಗಳ ಬಳಕೆಯ ಸಿಂಗಾಪುರ ಪೊಲೀಸ್ ಫೋರ್ಸ್ ತನಿಖೆಯಿಂದ ಪ್ರಕರಣ ಸಾವುಗಳನ್ನು ಸಕ್ರಿಯಗೊಳಿಸಿದೆ. ಈಗ ಮೊಬೈಲ್ ಅಪ್ಲಿಕೇಶನ್ಗಳು, ಕಣ್ಗಾವಲು ವ್ಯವಸ್ಥೆ ಮತ್ತು ನೈಜ ಸಮಯದ ಜಿಪಿಎಸ್ ಸಾಧನಗಳ ಸಹಾಯದಿಂದ ಪಾಯಿಂಟರ್ಗಳ ಸ್ವೀಕರಿಸಲು ಹೆಚ್ಚಿನ ಪ್ರಯತ್ನವನ್ನು ತೆಗೆದುಕೊಳ್ಳುವುದಿಲ್ಲ. ಈ ನಿದರ್ಶನದಲ್ಲಿ ಮೀನ್ ಅವರ ಫೈಂಡ್ my application ಕಾನೂನುಬದ್ಧ ಬಳಕೆ ಮತ್ತು ಪೊಲೀಸು ಪ್ರಯತ್ನಗಳಲ್ಲಿ ಅಪರಾಧಿಗಳು ಕದ್ದ ಏರ್ಪಾಡ್ ಭೌತಿಕ ಸಾಧನಗಳನ್ನು ಪಡೆಯುವಲ್ಲಿ ಗಣನೀಯವಾಗಿ ಸಹಾಯ ಮಾಡಿತು. ಭವಿಷ್ಯಕ್ಕಾಗಿ ತೀರ್ಮಾನ ಮತ್ತು ದೃಷ್ಟಿಕೋನಗಳು. ಈ ಸಂಚಿಕೆಯು ವ್ಯಾಪಕವಾದ ಮೆಚ್ಚುಗೆಗೆ ಕಾರಣವಾಗಿದೆ. ವಿಶೇಷವಾಗಿ ಅನೇಕ ಜನರು ತಮ್ಮ ಸಮಯೋಚಿತ ಮಧ್ಯಸ್ಥಿಕೆಗೆ ಪೊಲೀಸರನ್ನು ಶ್ಲಾಘಿಸಿದ್ದಾರೆ. ಪ್ರಮುಖ ವೆಬ್ಸೈಟ್ಗಳು ಟ್ವಿಟರ್ ಅನ್ನು ಒಳಗೊಂಡಿವೆ, ಇದು ಕಳೆದುಹೋದ ಏರ್ಪಾಡ್ಗಳನ್ನು ಮರುಪಡೆಯುವಲ್ಲಿ ಮತ್ತು ಇದನ್ನು ಸಾಧಿಸಿದ ದಕ್ಷತೆಯಲ್ಲಿ ಬೆಂಗಳೂರು ಪೊಲೀಸರ ಶ್ಲಾಘನಾರ್ಹ ಪ್ರಯತ್ನಗಳಿಗಾಗಿ ಅನೇಕ ಬಳಕೆದಾರರನ್ನು ಶ್ಲಾಘಿಸುತ್ತದೆ. ನಗರದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ತಂತ್ರಜ್ಞಾನ ಮತ್ತು ಪರಿಣಾಮಕಾರಿ ಪೊಲೀಸಿಂಗ್ ನಡುವಿನ ಏಕೀಕರಣಕ್ಕಾಗಿ ಮಟ್ಟಕ್ಕೆ ಇದು ಉದಾಹರಣೆಯಾಗಿದೆ ಎಂದು ಪೊಲೀಸರು ಈ ವಿಷಯವನ್ನು ನಿಭಾಯಿಸಿದ ರೀತಿಗೆ ಜನರು ತಮ್ಮ ಅನುಮೋದನೆಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಇತರರು ಜನರು ಪೊಲೀಸರಿಗೆ ಹೇಗೆ ವ್ಯವಹರಿಸಿದ್ದಾರೆ ಮತ್ತು ಅವರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ತಾಂತ್ರಿಕ ಪ್ರಗತಿಯ ಪಾತ್ರವನ್ನು ಹಂಚಿಕೊಳ್ಳಲು ಸಾಮಾಜಿಕ ತಾಣಗಳಲ್ಲಿ ಹೋಗಿದ್ದಾರೆ. ತಜ್ಞರ ಅಭಿಪ್ರಾಯ. ನಾವು ಹಲವಾರು ಕಾನೂನು ಜಾರಿ ತಜ್ಞರನ್ನು ಸಂಪರ್ಕಿಸಿದ್ದೇವೆ ಮತ್ತು ಬಹುಪಾಲು ಅಭಿಪ್ರಾಯಗಳನ್ನು ಸ್ವೀಕರಿಸಿವೆ. ಈ ಸಂದರ್ಭದಲ್ಲಿ ತಂತ್ರಜ್ಞಾನವು ಕದ್ದ ಏರ್ಪಾಡ್ಗಳನ್ನು ಕ್ಷಿಪ್ರ ಚೇತರಿಕೆಯಲ್ಲಿ ಕಾನೂನು ಜಾರಿಯನ್ನು ಹೇಗೆ ಸುಲಭಗೊಳಿಸಬಹುದು ಎಂಬುದನ್ನು ಮತ್ತೊಮ್ಮೆ ತೋರಿಸಿದೆ. ಪರಿಣತರೊಬ್ಬರು ಗಮನಿಸಿದ್ದಾರೆ, ಈ ಎಲ್ಲಾ ವ್ಯಾಪಕ ಅಪರಾಧಗಳ ಸಮಯದಲ್ಲಿ ತಂತ್ರಜ್ಞಾನವು ಪೊಲೀಸರೊಂದಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ. ಅಪರಾಧವು ಮುಂಚಿನ ಹಂತಕ್ಕೆ ಮತ್ತು ಆದ್ದರಿಂದ ದೃಶ್ಯದಲ್ಲಿ ಅಪರಾಧಿಗಳ ಬಂಧನದಲ್ಲಿ ಸಹಾಯ ಮಾಡುತ್ತೇವೆ. ಆದಾಗ್ಯೂ, ಜಗತ್ತಿನಾದ್ಯಂತ ಪೊಲೀಸ್ ಪಡೆಗಳು ಅಪರಾಧವನ್ನು ಎದುರಿಸಲು ಉತ್ತಮ ಸಾಧನಗಳನ್ನು ಸಂಯೋಜಿಸುವಂತಹ ಪ್ರಸ್ತುತ ಪ್ರವೃತ್ತಿಯನ್ನು ಪರಿಗಣಿಸಿ, ಮುಂಬರುವ ವರ್ಷಗಳಲ್ಲಿ ತಂತ್ರಜ್ಞಾನದಲ್ಲಿ ಇಂತಹ ಬೆಳವಣಿಗೆಗಳು ಹೆಚ್ಚು ಸ್ಪಷ್ಟವಾಗಬಹುದು ಎಂದು ಅವರು ಒತ್ತಿಹೇಳಿದ್ದಾರೆ. ಸಾರ್ವಜನಿಕ ಸುರಕ್ಷತೆಗೆ ಬೆಂಗಳೂರು ಪೊಲೀಸರ ಬದ್ಧತೆ. ನಾಗರಿಕರ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸಲು ಸಂಕಲ್ಪವಾಗಿ ಬೆಂಗಳೂರು ಪೊಲೀಸರು ಸಮಾನವಾಗಿ ಅರ್ಥಮಾಡಿಕೊಳ್ಳುತ್ತಾರೆ ಎಂಬುದಕ್ಕೆ ಈ ಘಟನೆಯು ಹೆಚ್ಚುವರಿ ಪುರಾವೆಗಳನ್ನು ಒದಗಿಸುತ್ತದೆ. ಹೆಚ್ಚುತ್ತಿರುವಂತೆ ಇಲಾಖೆಯು ಅಪರಾಧ ಘಟನೆಗಳಿಗೆ ವೇಗವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸಲು ಸಂಪನ್ಮೂಲ ಹಾಕುತ್ತಿದೆ ಮತ್ತು ಹೊಸ ವಿಧಾನಗಳನ್ನು ಬಳಸಿಕೊಳ್ಳುವ ಅಪರಾಧ ವಿರುದ್ಧ ನಿವಾಸಿಗಳನ್ನು ರಕ್ಷಿಸುತ್ತದೆ.
ಬೆಂಗಳೂರು ಭಾರತದಲ್ಲಿ ಅತಿ ದೊಡ್ಡ ಮತ್ತು ಹೆಚ್ಚು ಜನವಸತಿ ಇರುವ ನಗರಗಳಲ್ಲಿ ಒಂದಾಗಿದೆ. ಇದು ಸಣ್ಣ ಕಳ್ಳತನದಿಂದ ಹಿಡಿದು ಹೆಚ್ಚು ತೀವ್ರವಾದವುಗಳಿಗೆ ಹಲವಾರು ಅಪರಾಧ ಚಟುವಟಿಕೆಗಳೊಂದಿಗೆ ಸಾಕಷ್ಟು ಬಾರಿ ವ್ಯವಹರಿಸುತ್ತದೆ. ಅದೇನೇ ಇದ್ದರೂ, ಕಾನೂನು ಜಾರಿ ಸಂಸ್ಥೆಗಳ ಪಟ್ಟಣದಲ್ಲಿ ಮಿಲಿಟರಿಯು ಅಂತಹ ಸಮಸ್ಯೆಗಳ ಹಾಜರಿದ್ದ ತನ್ನ ಪ್ರತಿಕ್ರಿಯೆ ದರವನ್ನು ಏಕರೂಪವಾಗಿ ಸುಧಾರಿಸಿದೆ. ಮುಕ್ತಾಯದ ಟೀಕೆಗಳು. ಅಂತಿಮವಾಗಿ, ಕದ್ದ ಏರ್ಪಾಡ್ಗಳ ಉಕ್ರೇನೀಕರಣವನ್ನು ಇಷ್ಟು ಕಡಿಮೆ ಅವಧಿಯಲ್ಲಿ ಮಾಡಲಾಗಿದ್ದು ಆಧುನಿಕ ಕಾರ್ಯಾಚರಣೆಗಳಲ್ಲಿ ಬೆಂಗಳೂರು ಪೊಲೀಸರ ಕ್ರಿಯಾತ್ಮಕ ಸಾಮರ್ಥ್ಯ ಮತ್ತು ಸಾಮರ್ಥ್ಯಗಳಲ್ಲಿನ ಬದಲಾವಣೆಯ ಸ್ಪಷ್ಟ ನಿದರ್ಶನವಾಗಿದೆ. ಈ ಘಟನೆಯು ದೂರುದಾರರಿಗೆ ಸ್ವಲ್ಪ ಪರಿಹಾರವನ್ನು ನೀಡುವುದಲ್ಲದೆ, ಅವರ ಕಾನೂನು ಜಾರಿ ಅಪರಾಧಗಳನ್ನು ಪರಿಣಾಮವಂತಿದೆ ಮಾತ್ರವಲ್ಲದೆ ಗಮನಾರ್ಹವಾದ ವೇಗದಿಂದ ವ್ಯವಹರಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಸಾರ್ವಜನಿಕರಿಗೆ ಭರವಸೆ ನೀಡುತ್ತದೆ. ತಂತ್ರಜ್ಞಾನದಲ್ಲಿನ ಪ್ರಗತಿಗಳು ಪ್ರಗತಿಯಾಗುತ್ತಿರುವಂತೆ, ಬೆಂಗಳೂರು ಮತ್ತು ಭಾರತದಲ್ಲಿ ಸಾಮಾನ್ಯವಾಗಿ ಈ ತಂತ್ರಜ್ಞಾನವು ತಮ್ಮ ಪ್ರಸ್ತುತ ಕಾರ್ಯಾಚರಣೆಯ ವಿಧಾನದಲ್ಲಿ ಹೇಗೆ ಪೊಲೀಸ್ಗಳನ್ನು ಸಂಯೋಜಿಸುತ್ತವೆ ಎಂಬುದನ್ನು ನೋಡಲು ಆಕರ್ಷಕವಾಗಿರುವುದರಲ್ಲಿ ಸಂದೇಹವಿಲ್ಲ. ಇದು ನಗರದ ಪೊಲೀಸ್ ಪಡೆಗೆ ಖಂಡಿತವಾಗಿಯೂ ಭಾವನಾತ್ಮಕವಾಗಿ ಸಂತೋಷದ ಅನುಭವವಾಗಿದೆ ಮತ್ತು ಅಪರಾಧದ ವಿರುದ್ಧದ ಹೋರಾಟದಲ್ಲಿ ತಂತ್ರಜ್ಞಾನವು ತನ್ನ ಸ್ಥಾನವನ್ನು ಹೊಂದಿದೆ ಎಂಬುದನ್ನು ಇದು ನೆನಪಿಸುತ್ತದೆ. ಈ ಸಂಜೆ ನಮ್ಮ ಪ್ರಮುಖ ಕಥೆಗಾಗಿ ನಾವು ಹೊಂದಿದ್ದೇವೆ ಅಷ್ಟೇ. ಇಂತಹ ಹೆಚ್ಚಿನ ಸುದ್ದಿಗಳಿಗೆ ಮತ್ತು ಇತ್ತೀಚಿನ ಸುದ್ದಿಗಳಿಗಾಗಿ DC News ಕನ್ನಡವನ್ನು ಅನುಸರಿಸಿ. ನಾನು ದೀಪಿಕಾ ಮತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.